ನಿನ್ ಕೈಲಿ ಯೋಕ್ತೆ ಇದ್ರೆ ಇನ್ನೊಬ್ಬನ್ ಮಾಡು, ಇಲ್ಲ ಅಂದ್ರೆ ತಿಕ್ಕ ಮುಚ್ಕೊಂಡು ಇರು.
ಕರೆಕ್ಟಾಗಿ ಹೇಳಿದ್ರಿ.
ಹಿಂಗ್ ಹಿಂಗ್ ಒಬ್ಬನೇ ಹಿಂಗ್ ಹೋಗ್ತಾ ಇರ್ತಾನೆ ನೋಡು, ಹಿಂಗೆ ಹಿಂಗೆ ಹಿಂಗ್ ಹೋಗೋದು. ಚಂದ್ರ, ಉಂಗ್ರ ಏನ್ ಮಾಡ್ದೆ?
ಯಾವಾಗ ನಾಳ ನಮ್ಮ ಹುಡ್ಗಿ ಕೊಡ್ಸಿಲ್ಲ, ನಮ್ಮ ಹುಡ್ಗಿಗ್ ನಾನ್ ಕೊಡ್ಸಿದ್ದೆ, ಅವಳು ಕೊಡ್ಸಿಲ್ಲ ಯಾವತ್ತು ನನ್ಗೆ.
ಹಾ,
ಹಾ, ಇವಾಗ ಯಾರಾದ್ರೂ ವಿಡಿಯೋ ಹಾಕೋದ್ನ ಸ್ಟಾರ್ಟ್ ಮಾಡ್ತಾರೆ, ನಾ ಎಲ್ಲ ಹುಡುಗಿ ಒಂದೇ ತರಲ್ಲ ಅಂತ. ಅಮ್ಮ ನೀನಲ್ಲ, ಬೇರೆಯವ್ರಿಗೆ ಹೇಳ್ತಾ ಇರೋದು, ನೀನ್ ಯಾಕೆ ತಲೆ ಕೆಡ್ಸ್ಕೊತ? ಕುಂಬ್ಳಿಕಾಯಿ ಕಲ್ಲಾದ್ರೆ ಬೆನ್ ಮುಟ್ಕೊಂಡು ನೋಡ್ಕೊಳ್ಳೋದು. ಯಾರನ್ನ ಕೊಡ್ಸಿದ್ ನಿಮ್ಗೆ?
ಅವ ವರ್ತೂರ್ ಸಂತೋಷ್. ಯೂಟ್ಯೂಬಲ್ಲಿ ದುಡ್ಡು ಮಾಡಿ ಜೀವನ ಸೆಟ್ಲ್ ಮಾಡ್ಕೊಂಡು ತುಂಬಾ ಜನ ಇದ್ದಾರೆ.
ತುಂಬಾ ಜನ.
ಮೈಂಡ್ ಮೆಚೂರ್ ಇರಲ್ಲಪ್ಪ, ಸೈಕೋ ನನ್ ಮಕ್ಳು.
ಹಾ,
ಅಣ್ಣ ಸಾಗರ್ ನೀವೇನಾ? ಸಾಗರ್
Sweet boy Sagar.
ಎಲ್ಲಿಗೆ ಹೋಯ್ತಾ ಇದೀವಿ ಅಂದ್ರೆ ಹೊಸಕೋಟೆ ಬಿರಿಯಾನಿ ತಿನ್ನಕ್ಕೆ ಹೊಸಕೋಟೆಗೆ ಹೋಯ್ತಾ ಇದೀವಿ, Akshay ದಮ್ ಬಿರಿಯಾನಿಗೆ. ಯಾರ್ಯಾರು ಅಂದ್ರೆ ನಾನು ನಮ್ಮ ಪ್ರಜೆ ಪೆಟ್ರೋಲ್ ಹಾಕ್ಸೋಣ ಅಂತ ಬಂದಿದ್ದೀವಿ. ಎಲ್ಲಿಗೆ ಹೋಯ್ತಾರದು?
ಕೋಟೆ ಹೊಸ ಕೋಟೆ.
ಹೊಸಕೋಟೆ.
ಅಣ್ಣ
ಬೆತ್ತಿಗೋಗು. ಅಲ್ಲ ಹಳ್ಳ ಐತೆ, ಅಲ್ಲ ಹಳ್ಳ ಐತೆ, ಹಳ್ಳ ಐತೆ, ಹಳ್ಳ ಐತೆ. ಜೈ RCB, ಜೈ RCB. ಆಗ್ತಾನೆ ಸಾಲ ಮುಂದೆನೆ ಹಾಕಿ.
ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀರಾ ಅನ್ಸುತ್ತೆ ಅಣ್ಣ.
ಅಲ್ಲ ಅಲ್ಲಿಗೆ ಮಗ ತೊಳ್ಕೊಂಡಿರ್ತೀವಿ.
ಹಾ, ಹೋಗ್ಬೋದು. ಹಾ ಸರಿ ಅಣ್ಣ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೀನಿ, ಏನಾದ್ರು ಹೇಳ್ರಣ, ಏನ್ ಹೇಳ್ತೀರಾ ಅಂತ.
ಯೂಟ್ಯೂಬ್ ಚಾನಲ್ಗೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲರೂ ಸ್ಟಾರ್ಟ್ ಮೇಲೆ ಬೆಳೀತಾ ಇರಬೇಕು.
ಫಾಲೋ ನೋಡೋಣ,
ಅಷ್ಟೇ ಒಂದೇ ವರ್ಡ್.
ನಿಮ್ ಸಬ್ಸ್ಕ್ರೈಬರ್ಸ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಏನಾದ್ರು ಒಂದು ಹೇಳ್ತೀರಾ?
ಯಾವಾಗ ಇನ್ಸ್ಟಾಗ್ರಾಮ್ ಫಾಲೋ ಮಾಡೋರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಪ್ಪ. ನಮ್ಮ ಚಂದು ಅವ್ರಿಗೆ ಸಪೋರ್ಟ್ ಮಾಡ್ರಿ.
ನಮ್ ಪ್ರಜನ್ ಅವ್ರು ಹಂಗೆ.
ಚಂದು, ಉಂಗ್ರ ಏನ್ ಮಾಡಿದೆ?
ಯಾವಾಗ ನಾಳ ನಮ್ಮ ಹುಡ್ಗಿ ಕೊಡ್ಸಿಲ್ಲ, ನಮ್ಮ ಹುಡ್ಗಿಗ್ ನಾನ್ ಕೊಡ್ಸಿದ್ದೆ, ಅವಳು ಕೊಡ್ಸಿಲ್ಲ ಯಾವತ್ತು ನನ್ಗೆ.
ಹಾ, ಇನ್ನೊಂದು ಉಂಗ್ರ ಅಲ್ಲ, ಇನ್ನು ಒಂದೇ ತಾಳಿ ಚೈನ್ ಕೊಟ್ಬಿಡು, ತಾಳಿ ಚೈನ್ ಕೊಟ್ಬಿಡು.
ಅಯ್ಯೋ ಬೇಡಪ್ಪ, ಅವಳು ಹೊಡ್ಬಿಟ್ಟವಳು, ಅವಳು ಆಲ್ರೆಡಿ ನನಗೆ ಬೇಡ ಅಂತ.
ಏನ್ ಕಾರಣ ಬಿಟ್ಬಿಟ್ಟಿದ್ದವಳು?
ಅಷ್ಟೇ, ಅವ್ರ ಮನೇಲಿ ಗೊತ್ತಾಯ್ತು ಅಂತ ಅಷ್ಟೇ, ಅವ್ರ ಮನೇಲಿ ಗೊತ್ತಾಯ್ತು ಬೇಡ ಹಿಂಗೆ.
ಲವ್ ಮಾಡಿದ್ರೆ ಎಲ್ಲರ ಮೇಲೆ ಗೊತ್ತಾಗಬೇಕಲ್ಲ. ಸೊ 100 ಜನದಲ್ಲಿ ಒಂದ್ 70% ಹುಡುಗಿರು ಆ ಥರ ಇರ್ಬೋದು.
ಇದ್ದೇ ಇರ್ತಾರೆ ಎಲ್ಲ ಹುಡುಗಿರು ಅಂತ ಹೇಳಕ್ಕಾಗಲ್ಲ, ಎಲ್ಲ ಹುಡುಗಿರು ಅಂತ ಹೇಳಕ್ಕಾಗಲ್ಲ, ಎಲ್ಲೋ ಒಂದ್ ಕೆಲವು ಪರ್ಸೆಂಟ್ ಹುಡುಗಿರು ಮಾತ್ರ ಹಂಗಿರ್ತಾರೆ.
ಅಂದ್ರೆ ಬರ್ತಾ ಬರ್ತಾ ಪರ್ಸೆಂಟೇಜ್ ಜಾಸ್ತಿ ಆಗ್ತದೆ ಹೊರತು ಕಮ್ಮಿ ಆಗ್ತಾ ಇಲ್ಲ.
ಹಾ, ಇವಾಗ ಯಾರಾದ್ರೂ ವಿಡಿಯೋ ಹಾಕೋದ್ನ ಸ್ಟಾರ್ಟ್ ಮಾಡ್ತಾರೆ, ನಾ ಎಲ್ಲ ಹುಡುಗಿ ಒಂದೇ ತರಲ್ಲ ಅಂತ. ಅಮ್ಮ ನೀನಲ್ಲ, ಬೇರೆಯವ್ರಿಗೆ ಹೇಳ್ತಾ ಇರೋದು, ನೀನ್ ಯಾಕೆ ತಲೆ ಕೆಡ್ಸ್ಕೊತ? ಕುಂಬ್ಳಿಕಾಯಿ ಕಲ್ಲಾದ್ರೆ ಬೆನ್ ಮುಟ್ಕೊಂಡು ನೋಡ್ಕೊಳ್ಳೋದು. ಹಿಂಗ ಆಗ್ತೀವ ಯಾವ್ದಾರು ಒಂದು ಹುಡುಗಿ, ಅಣ್ಣ ಎಲ್ಲ ಹುಡುಗಿರು ಹಂಗೆ ಇರಲ್ಲ ಅಣ್ಣ, ನೀನ್ ಹಂಗಿಲ್ಲ ತಾನೆ, ನಿನಗಲ್ಲ ವಿಡಿಯೋ ಚೇಂಜ್ ಮಾಡ್ಬಿಟ್ಟು ಬೇರೆ ನೋಡು.
ಯಾರಣ್ಣ ಕೊಡ್ಸಿದ್ ನಿಮ್ಗೆ
ಅವ ವರ್ತೂರ್ ಸಂತೋಷ್.
ಗಿಫ್ಟ್ ಇದು?
ಅದು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಕೊಡ್ಬೇಕಂತಿತ್ತು.
ಹಾ
ಎರಡು ಮರಿ ಅಷ್ಟೊತ್ತಿಗೆ ದೊಡ್ಡದಾಗೋಯ್ತು.
ಹಾ
ಕೊಡೋಣ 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 ಅನ್ಕೊಂಡು ಕೊಡೋಕ್ಕಾಗಲಿಲ್ಲ.
ಇದು ಇವಾಗ ಕೊಟ್ಟಿರೋದು.
ಹಾಂ, ಇದಕ್ಕೆ 7 ತಿಂಗಳು, 7 ತಿಂಗಳು 8 ತಿಂಗಳು ಮರಿ, 7 ತಿಂಗಳು ಮರಿ, ಇನ್ನೂ ಎರಡಲ್ಲಿ ನೋಡು.
ಎಷ್ಟು ದಿವಸ ಆಯ್ತಣ್ಣ ಇದಕ್ಕೆ? ಎಷ್ಟು? 7 ತಿಂಗಳು ಮರಿನಾ ಇದು? ಮರಿನೇ ಈ ರೇಂಜ್ಗೆ ಆಯ್ತಾ?
ಹ್ಞೂ, ತೋರಿಸ್ಕೊಟ್ಟ.
ಈ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರಲ್ಲ ಅವ್ರಿಗೆಲ್ಲ ಏನ್ ಹೇಳ್ತೀರಣ್ಣ?
ಅವ್ರು ಹಂಗೆ ಇರ್ತಾರಪ್ಪ.
ಅವ್ರು ಅಲ್ಲೇ ಇರ್ತಾರೆ ಅಂತೀರಾ?
ಅವರು ಪಕ್ಕದಾಗಿರೋ ಟೀ ಕೂಡ ಕೊಡ್ತಿರಲ್ಲ, ಪಕ್ಕದಾಗ ಅವ್ನು ಬಿಲ್ಡಪ್ ಕೊಡ್ತಾ ಇರ್ತಾನೆ ಅಷ್ಟೇ.
ಹಾ ಹಾ ಹಾ
ನೀವು ಅದು ಮಾಡ್ಬೇಡ, ನೀವು
ಏ ಇವ್ರು ನೋಡ ಹಂಗೆ ಅಂತ ನಮ್ನ ನೋಡೇ ಇರಲ್ಲ ಅವರು, ನಮ್ ಫೇಸೇ ನೋಡಿರಲ್ಲ.
ಎಕ್ಸಾಂಪಲ್ ನಾವು ವಿಡಿಯೋ ಅಪ್ಲೋಡ್ ಮಾಡಿರ್ತೀರಿ, ನಾವು ಏನು ಯೂಟ್ಯೂಬಲ್ಲಿ ಏನೋ ಜನ ನಮ್ಗೆ ಇಷ್ಟಪಡ್ತಾರೆ ಅಂತ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಕೊಂಡು ನಾವು ಇದು ಮಾಡ್ತೀರಿ.
ಹಾ ಹಾ
ಯೂಟ್ಯೂಬಲ್ಲಿ ದುಡ್ಡು ಮಾಡಿ ಜೀವನ ಸೆಟ್ಲ್ ಮಾಡ್ಕೊಂಡು ತುಂಬ ಜನ ಇದ್ದಾರೆ, ಇದ್ದಾರೆ.
ತುಂಬಾ ಜನರು ನೋಡಿದ್ವಿ
ಅದು ಇವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ನಾವು.
ಏನೋ ಸಣ್ಣ ಪುಟ್ಟ ಮಾಡಕ್ ಹೋಗೋ, ಹೆಲ್ಪ್ ಮಾಡಕ್ ಹೋಗೋ ಅಂದ್ರೆ ಬಿಲ್ಡಪ್ ಅನ್ಕೊಂತಾರೆ.
ಹಾ, ಬಿಲ್ಡಪ್ ಅನ್ಕೊಂತ.
ನಿನ್ ಕೈಲಿ ಯೋಕ್ತೆ ಇದ್ರೆ ಇನ್ನೊಬ್ಬನಿಗೆ ಮಾಡು, ಇಲ್ಲ ಅಂದ್ರೆ ತಿಕಾ ಮುಚ್ಕೊಂಡು ಇರು.
ಹಾ, ಕರೆಕ್ಟಾಗಿ ಹೇಳಿದ್ರಿ. ಆಮೇಲೆ
ನಾ ವಿಡಿಯೋ ಕಂಪ್ಲೀಟೇ ಆಗಿರಲ್ಲ, ಅಷ್ಟು ಜಲ್ದಿನೇ ಆಮೇಲೆ ಹಾಕ್ಬಿಟ್ಟಿರ್ತಾರೆ.
ಹಾಕ್ಬಿಡೋದು ಬಾತ್ರೂಮ್ ಅಲ್ಲಿ ಕುಂತ್ಕೊಂಡು ಪಟ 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 ಅಂತ ಬರ್ತದು.
ಬಾತ್ರೂಮಲ್ಲಿ ಮಾಡೋ ಕೆಲಸ ಬಿಟ್ಟಿರ್ತಾನೆ, ಇಲ್ಲಿ ಇಲ್ಲಿ ಮಾಡ್ತಾ ಇರ್ತಾನೆ.
ಹಾ, ಈ ಕೆಲಸ ಮಾಡ್ತಿರ್ತಾರೆ.
ಆಮೇಲೆ ಮಲ್ಕೊಂಡಿದ್ದ ಬೆಡ್ ಮೇಲೆ ಇನ್ನೊಂದು ಕೆಲಸ ಮಾಡ್ತಾನೆ, ಅದು ಹೇಳ್ಬಾರ್ದು. ಅವಾಗ ನಮ್ದು ನೋಡೋದು.
ಎಂತ ನನ್ ಮಕ್ಳವ್ರೆ, ಏ ಅವ್ರು ನಮ್ಮ ಮಕ್ಕನೇ ಕೂಡ ನೋಡಿರಲ್ಲ. ನೀನ್ ಹಂಗೆ ಅವ್ನ್ ಹಿಂಗೆ ಅಂತಾರೆ. ನಮ್ಮ ಮಕ್ಕನೇ ನೋಡಿರಲ್ಲ, ನಮ್ಗೆ ಗೊತ್ತೇ ಇರಲ್ಲ, ನಮ್ಮ ಹೆಸರೇ ಗೊತ್ತಿರಲ್ಲ. ಅವಾಗ ವಿಡಿಯೋದಲ್ಲಿ ನೋಡಿರ್ತಾರೆ ಅಷ್ಟೇ. ವಿಡಿಯೋದಲ್ಲಿ ನೋಡಿ ನಮ್ನ ಜಡ್ಜ್ ಮಾಡ್ಬಿಡ್ತಾರೆ, ಇವ್ರು ಹಿಂಗೆ ಇವ್ರು ಹಿಂಗೆ ಅಂತ.
ಮುಂದೆ ಅವರೆಲ್ಲ ಮೈಂಡ್ ಮೆಚೂರ್ ಇರಲ್ಲಪ್ಪ, ಸೈಕೋ ನನ್ನ ಮಕ್ಳು.
ಹಾ,
ಸೈಕೋ ನನ್ನ ಮಕ್ಳು ಅಂದ್ರೆ ಹೆಂಗೆ ಗೊತ್ತಾ? ನಾವಂದ್ರೆ 10 ಜನ ಬೆರೀತೀರಿ, 10 ಜನ ಮಾತ್ರ ಮಾತಾಡ್ತೀರಿ.
ಅವ್ರ ಮನೆಗೆ ಒಬ್ರೇ ಇರ್ತಾರ.
ಸೈಕೋ ಅಂದ್ರೆ 2 ಸಿಗರೇಟ್ ಹೊಡಿತಾನೆ, 3 ಸಿಗರೇಟ್ ಹೊಡಿತಾನೆ, ಒಬ್ನೇ ಹೋಗ್ಬಿಟ್ಟು ನಿಮ್ದೇ ಮನೆಗೆ ಮಲ್ಕೊಂಡು ಒಳ್ಳೆ ದೇವತ್ರ ನಿಂತ್ಕೊಂಡು ಕುತ್ಕೊಂಡು ನೋಡ್ತಾ ಇರ್ತಾನೆ. ಅಂತ ನನ್ನ ಮಕ್ಳು ಅವರೆಲ್ಲ.
ಅವನೇ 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 ಅಂಥವ್ರೆ ಅಂಥವ್ರೆ ಅಣ್ಣ, ಸೀರಿಯಸ್ ಆಗಿ.
ಹಾ
ಇವಾಗ 10 ಜನದಿಂದ ಮಾಡೋ ಖುಷಿ ಖುಷಿಯಿಂದ ಮಾತಾಡ್ಕೊಂಡಿರ್ತಾರೆ.
ಹಾ ಹಾ ನಿಜ.
ಇವನೊಬ್ನೇ ಹಿಂಗ್ ಒಬ್ನೇ ಹಿಂಗೆ ಹೋಗ್ತಾ ಇರ್ತಾನೆ ನೋಡು, ಹಿಂಗೆ ಹಿಂಗೆ ಹೋಗೋದು, ಹಿಂಗೆ ಇನ್ಶರ್ಟ್ ಮಾಡ್ಕೊಂಡು ಬಟ್ಟೆ ಇಟ್ಕೊಂಡು ನನ್ನ ಮಕ್ಳು.
ಬಟ್ಗಳು ಇಕ್ಕೊಳ್ಳು.
ಹಾಂ, ಬಂದಿದ್ದ ತಕ್ಷಣ ನಮಸ್ಕಾರ ಅನ್ನೋದು ಅಂತ ನನ್ನ ಮಕ್ಳು ಬಿಟ್ಟು ಹಾಕು ನನ್ನ ಮಕ್ಳು.
ಅಯ್ಯೋ,
ಅವನ ಹೆಸರು ಹೀರೋಯಿನ್ ಅಂತ, ಹೀರೋಯಿನ್.
ಯಾರಣ್ಣ ಅವರು?
ಹೀರೋಯಿನ್
ಹೀರೋಯಿನ್ನು
ನಮ್ಮ ಹೋಟೆಲ್ ಒಬ್ಬ ಹೀರೋ ಅವನೇ ಪಾಪ, ಹೀರೋಯಿನ್ ಅವನು.
Sagar.
Sagar.
Sagar,
I am sweet boy Sagar.
Wow.
Sagar and Shailaja.
ನೀನು ಒರಿಜಿನಲ್ ಗಂಡ ನಮಗೆ ಕೆರೆದಾಗ ಹಾಕೋ ನಮ್ಮ.
ಅವ್ನು ಹೋದ್ನು ಒಗ್ಯಾಕೊಂಡು 7 ವರ್ಷ ಹೋಗಿ, ಅವ್ನು ಹೋದ್ನು 7 ವರ್ಷ ಹೋಗಿ. ಇವಾಗ ನನ್ನ ಸಾಗರ್ ಅಷ್ಟೇ.
ನಿಜವಾಗ್ಲೂ ಈ ಅಕ್ಕ ಹಿಂಗೆ ಮಾತಾಡ್ತವ್ರೆ ಅಂತಲ್ಲ, ಈ ಥರ ಮಾತಾಡೋರ್ ಮನ್ಸಲ್ಲಿ ಏನೂ ಇರಲ್ಲ. ಈ ಅಕ್ಕ ನಿಜವಾಗ್ಲೂ ಅಷ್ಟು ಸ್ವೀಟಾಗಿ ಮಾತಾಡ್ತಿದ್ರು.
ಆಟು ಎಲ್ಲವನೇ, ಬಟ್ ಅವ್ನು ಬರ್ತಾ ಇಲ್ಲ, ಕರೆದ್ರು ಬರ್ತಾ ಇಲ್ಲ ನಾವು.
ಆಯ್ತು, ಬೋಟಿ ಕಲೀಜಲ್ಲ ಅವ್ರೆ.
ನನಗೆ ಅದೇ ಒಂದು ಬೇಜಾರು.
ಇಲ್ಲಿ ವರ್ತೂರಣ್ಣ ಅವ್ರ ಮನೆಗೆ ಇಲ್ಲಿಂದ ಎಷ್ಟು ದೂರ?
ಇಲ್ಲಿಂದ ಒಂದು 12 ಕಿಲೋಮೀಟರ್.
12 ಕಿಲೋಮೀಟರ್. ಅಣ್ಣ ಸರಿ, ಬರ್ತೀನಿ, ಬಾಯ್.
ಹೋಗು ಹೋಗು, ಬಾಯ್ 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 ಬಾಯ್, ಹೋಗ್
ಹ್ಞೂ ಅಣ್ಣ.
ಬಾಯ್ ಅಣ್ಣ, ಇನ್ನೊಂದು ವಾರದಲ್ಲಿ ರಿಲೀಸ್ ಬರ್ತದೆ ನಮ್ಮೇರ ಮಿಠಾಯಿ ಅಂತ ಅಂದ್ಬಿಟ್ಟು, ಅದೇ ಫಸ್ಟ್ ಸಾಂಗು ಚಾನಲ್ಗೆ.
ಬಾ. ಯಾವಾಗ ನಿಂದ ಹಾಡು? ಹಾಂ.
ಹಾಗಾದ್ರೆ ನೀವೇನಣ್ಣ?
ಅಣ್ಣ ಸಾಗರ್ ನೀವೇನಾ?
Sagar.
Sweet boy Sagar.
Finally biryani ತಿಂದು ಇವಾಗ ಹೊಟ್ಟಿದೀವಿ ಮನೆ ಕಡೆ. ಏನಿಲ್ಲ ವಿಷಯ ಹೇಳ್ಬೇಕಾಗಿದ್ದೆಲ್ಲ ಹೇಳೈತೆ. ಬ್ಯಾಡ್ ಕಮೆಂಟ್ಸ್ ಹಾಕೋದು ನಮ್ಗೆ ಐತೆ. ಬ್ಯಾಡ್ ಕಮೆಂಟ್ಸ್ ನಮ್ಗೆ ಇದುವರೆಗೂ ಬಂದಿಲ್ಲ. ಬರ್ತಾ ಒಂದೊಂದು ನಾನು ಡಿಲೀಟ್ ಮಾಡೋದು ಯಾವುದು, ಆಮೇಲೆ ಕಮೆಂಟ್ಸ್ ಆಫ್ ಮಾಡೋದು, ಅವೆಲ್ಲ ನಮ್ ಸೀನೇ ಇಲ್ಲ.
ಎಲ್ಲ ಡೈಲಾಗ್ ಹೊಡೆದ್ ಬಿಟ್ಬಿಟ್ಟು ಹೆಲ್ಮೆಟ್ ಹಾಕೊಂಡ್ರೆ
ಪೊಲೀಸ್ ಅವ್ರು ಫೋಟೋ ಹಿಡಿತವ್ರೆ, ಏನಂತೀರಾ?
ಪೊಲೀಸ್ ಅವ್ರು ಫೋಟೋ ಹಿಡಿತವ್ರೆ.
ಓಕೆ, ಫೈನಲಿ ವಿಡಿಯೋ ಇಷ್ಟೇ.
ಹೆಲ್ಮೆಟ್ ಯೂಸ್ ಮಾಡಿ, ಸೇಫ್ಟಿಯಾಗಿ ಗಾಡಿ ಓಡಿಸಿ.
ಹಾ, ಪೊಲೀಸ್ ಅವರೆಲ್ಲ ಅವ್ರೆ. ಹಂಗೆ ನನ್ನ ವಿಡಿಯೋನ ಫಾಲೋಸು, ನನ್ನ ಅಕೌಂಟ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Love you all.